ಈ ಖಾತಾ ಸ್ಥಗಿತ ಆಗಿದ್ದು ಆಸ್ತಿ ವಹಿವಾಟು ಮಾಡೋದಕ್ಕೆ ಜನ ಪರದಾಟ ನಡೆಸ್ತಾ ಇದ್ದಾರೆ. ಕಳೆದ 2 ತಿಂಗಳಿನಿಂದ ಬಗೆಹರಿಯದ ತಾಂತ್ರಿಕ ಸಮಸ್ಯೆ. ಸಬ್ ರಿಜಿಸ್ಟರ್ ಕಚೇರಿಯ Kaveri 2.0 ತಂತ್ರಾಂಶದಲ್ಲಿ ಸಮಸ್ಯೆ ಕಾಣಿಸಿಕೊಂಡಿದೆ. ಹೊಸದಾಗಿ ಈ ಖಾತಾ ಮಾಡಿರುವ ಆಸ್ತಿ ವಹಿವಾಟಿಗೆ ಸಮಸ್ಯೆ ಎದುರಾಗಿದೆ. ಸಬ್ ರಿಜಿಸ್ಟರ್ ಕಚೇರಿಗಳು ಖಾಲಿ ಖಾಲಿ ಹೊಡಿತಾ ಇದೆ. ಆಸ್ತಿ ವಹಿವಾಟು ಆಗದೆ ಅಭಿವೃದ್ಧಿ ಕೆಲಸ ಕಾರ್ಯಗಳು ಕೂಡ ಕುಂಠಿತವಾಗ್ತಾ ಇದೆ. Kaveri 2.0 ತಂತ್ರಾಂಶದಲ್ಲಿ ಸಮಸ್ಯೆ ಉಂಟಾಗಿದೆ. ಹಾಗಾಗಿ ಈ ಖಾತಾ ಸ್ಥಗಿತ ಆಗಿದ್ದು ಜನಸಾಮಾನ್ಯರು ಪರದಾಡ್ತಾ ಇದ್ದಾರೆ. ಕಳೆದ 2 ತಿಂಗಳಿನಿಂದ ಇದೇ ಸಮಸ್ಯೆ ಇದೆ. ಆದರೂ ಕೂಡ ಈ ಸಮಸ್ಯೆಗೆ ಮುಕ್ತಿ ಸಿಗ್ತಾ ಇಲ್ಲ. ಇದೀಗ ಸಬ್ ರಿಜಿಸ್ಟರ್ ಕಚೇರಿಗಳೆಲ್ಲ ಖಾಲಿ ಖಾಲಿ ಹೊಡಿತಾ ಇದ್ದು ಅಭಿವೃದ್ಧಿ ಕಾರ್ಯಗಳಿಗೂ ಕೂಡ ಕುಂಠಿತ ಆಗ್ತಾ ಇದೆ. ಆಸ್ತಿ ವಹಿವಾಟು ಮಾಡೋದಕ್ಕಾಗದೆ ಜನ ಪರದಾಟ ನಡೆಸ್ತಾ ಇದ್ದಾರೆ. ಸಬ್ ರಿಜಿಸ್ಟರ್ ಕಚೇರಿಯ Kaveri 2.0 ತಂತ್ರಾಂಶದಲ್ಲಿ ಸಮಸ್ಯೆ ಎದುರಾಗಿದೆ. ಈಗ ಹೊಸದಾಗಿ ಯಾರಾದ್ರೂ ಈ ಖಾತಾ ಮಾಡಬೇಕು ಅಂತ ಅನ್ಕೊಂಡಿದ್ರೆ ಅವರಿಗೆ ಸಮಸ್ಯೆ ಉಂಟಾಗಿರೋದು.
ಕಳೆದ 2 ತಿಂಗಳಿಂದ ರಾಜ್ಯಾದ್ಯಂತ ಈ ಖಾತಾ ಸ್ಥಗಿತದಿಂದಾಗಿ ಏನು ಆಸ್ತಿ ವಹಿವಾಟಿತ್ತು ಅದು ಸಂಪೂರ್ಣವಾಗಿ ಸ್ಥಗಿತಗೊಂಡಿರುವಂಥದ್ದು. ನಾವಿವಾಗ ಗಾಂಧಿನಗರ ಸಬ್ ರಿಜಿಸ್ಟ್ರಾರ್ ಕಚೇರಿಯಲ್ಲಿದ್ದೀವಿ. ಇಲ್ಲಿ ಈಗ ನೀವು ನೋಡ್ತಾ ಇದ್ದೀರಿ ಯಾವ ರೀತಿ ಈ ಒಂದು ಕಚೇರಿಯಲ್ಲಿ ಖಾಲಿ ಖಾಲಿ ಹೊಡಿತಾ ಇರುವಂಥದ್ದು. ಅಂದರೆ ಪ್ರತಿನಿತ್ಯ ಸಾಕಷ್ಟು ಜನರು ತುಂಬಿ ತುಳುಕ್ತಾ ಇದ್ರು. ಯಾಕೆಂತಂದರೆ ತಮ್ಮ ಆಸ್ತಿಗಳನ್ನು ವಹಿವಾಟನ್ನು ಮಾಡಿಸ್ಕೊಳ್ಳೋದಕ್ಕೆ, ರಿಜಿಸ್ಟ್ರೇಷನ್ ಮಾಡಿಸ್ಕೊಳ್ಳೋದಕ್ಕೆ ಈ ಒಂದು ಕಚೇರಿಯಲ್ಲಿ ಜನರು ತುಂಬಿ ತುಳುಕ್ತಾ ಇದ್ರು. ಆದರೆ ಏನು ಸರ್ಕಾರ ಏನು ಈ ಖಾತಾ ಕಡ್ಡಾಯದಿಂದಾಗಿ ಸಾಕಷ್ಟು ಒಂದು ರೀತಿ ಏನು ಸರ್ವರನ್ನು 0.2 ಏನು ಒಂದು ಕಾವೇರಿ ತಂತ್ರಾಂಶ ಏನು ಸಾಫ್ಟ್ವೇರ್ ಇದೆ ಅದನ್ನು ಜಾರಿಗೆ ತರಲಾಗಿತ್ತು. ಅದು ಸರಿಯಾಗಿ ಕಾರ್ಯನಿರ್ವಹಣೆ ಮಾಡದೆ ಜನರು ಸಾಕಷ್ಟು ಸಮಸ್ಯೆಗೆ ಸಿಲುಕಿರುವಂಥದ್ದು. ಯಾಕೆಂತಂದರೆ ತಮ್ಮ ಆಸ್ತಿಗಳನ್ನು ಮಾರೋದಕ್ಕಾಗಿರ್ಬೋದು, ಕೊಂಡ್ಕೊಳ್ಳೋದಕ್ಕಾಗಿರ್ಬೋದು ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸ್ತಾ ಇರುವಂಥದ್ದು. ಪುರಸಭೆ, ನಗರಸಭೆ, ಪಟ್ಟಣ ಪಂಚಾಯತಿ ಮತ್ತು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಏನು ಈ ಖಾತೆಗಳ ಏನು ಮಾಡಿಸಬೇಕು ಅದು ಸಾಕಷ್ಟು ಒಂದು ರೀತಿ ಜನರಿಗೆ ಸಾಕಷ್ಟು ತಲೆನೋವು ಉಂಟಾಗಿರುವಂಥದ್ದು. ಈಗ ನೀವು ನೋಡ್ತಾ ಇದ್ದೀರಿ ಕಚೇರಿ ಒಳಗಡೆ ಜನರು ಕೂಡ ಕೂತಿರುವಂಥದ್ದು. ಅಂದರೆ ಸಾಕಷ್ಟು ಜನರು ಪ್ರತಿನಿತ್ಯ ನೂರಾರು ಸಂಖ್ಯೆಯಲ್ಲಿ ಜನರು ಈ ಒಂದು ಕಚೇರಿಗೆ ಬರ್ತಾ ಇದ್ರು. ಸಾಕಷ್ಟು ಸಂಖ್ಯೆಯಲ್ಲಿ ತಮ್ಮ ಆಸ್ತಿಗಳನ್ನು ನೋಂದಣಿ ಮಾಡಿಸ್ಕೊಳ್ತಾ ಇದ್ರು. ಈಗ ನೀವು ನೋಡ್ತಾ ಇದ್ದೀರಿ ಇಲ್ಲಿ ಕೆಲಸವನ್ನು ನಿರ್ವಹಣೆ ಮಾಡಬೇಕು, ಅವರು ಕೂಡ ಸಾಕಷ್ಟು ಬ್ಯುಸಿಯಾಗಿರ್ತಾ ಇದ್ರು. ಆದರೆ ಜನರು ಈಗ ಸಬ್ ರಿಜಿಸ್ಟ್ರಾರ್ ಕಚೇರಿಗೆ ಬರ್ತಾ ಇಲ್ಲ. ಯಾಕೆಂತಂದರೆ ಏನು ಈ ಒಂದು ತಂತ್ರಾಂಶದಲ್ಲಿ ಆಗಿರ್ತಕ್ಕಂಥ ಸಾಕಷ್ಟು ಸಮಸ್ಯೆಗಳಿಂದಾಗಿ ಸಾಕಷ್ಟು ಜನರು ತೊಂದರೆ ಪಡುವಂಥ ಒಂದು ಕೆಲಸಕ್ಕೆ ಸಿಲುಕಿರುವಂಥದ್ದು. ಹೀಗಾಗಿ ಸಾಕಷ್ಟು ಈ ಒಂದು ಸಮಸ್ಯೆಯನ್ನು ಬಗೆಹರಿಸಿ ಅನ್ನುವಂಥ ಒಂದು ನಿಟ್ಟಿನಲ್ಲಿ ಜನರು ಕೂಡ ಸರ್ಕಾರಕ್ಕೆ ಮನವಿಯನ್ನು ಮಾಡಲಾಗ್ತಾ ಇದೆ. ಆದರೂ ಕೂಡ ಸರ್ಕಾರ ಈ ಒಂದು ತಂತ್ರಾಂಶದಲ್ಲಿ ಏನು ಲೋಪದೋಷಗಳಾಗಿದೆ ಆ ಸಮಸ್ಯೆಯನ್ನು ಬಗೆಹರಿಸ್ತಾ ಇಲ್ಲ. ಯಾಕೆಂತಂದರೆ 0.2 ಏನು ಕಾವೇರಿ ತಂತ್ರಾಂಶ ಇದೆ ಅದರಲ್ಲಿ ಏನು ಈ ಖಾತಾ ಏನು ಸ್ಥಗಿತದಿಂದಾಗಿ ಸಾಕಷ್ಟು ವಹಿವಾಟು ಆಸ್ತಿಗಳನ್ನು ವಹಿವಾಟು ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಹೀಗಾಗಿ ಜನರು ಬೇರೆ ಬೇರೆ ಕಾರ್ಯಗಳಿಗೆ ಅಂದರೆ ಆ ಒಂದು ಆಸ್ತಿ ಮಾರಾಟದಿಂದಾಗಿ ಏನೆಲ್ಲ ಕಾರ್ಯಗಳನ್ನು ಹಮ್ಮಿಕೊಂಡಿದ್ರು ಅದನ್ನು ಮಾರೋದಕ್ಕೂ ಆಗ್ತಾ ಇಲ್ಲ, ಕೊಂಡ್ಕೊಳ್ಳೋದಕ್ಕೂ ಆಗ್ತಾ ಇಲ್ಲ. ಹೀಗಾಗಿ ಜನರು ಒಂದು ರೀತಿ ಇಕ್ಕಟ್ಟಿಗೆ ಸಿಲುಕಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಪ್ರತಾಪ್ ಜೊತೆ ನಂದೀಶ್ ಮಲ್ಲೇನಹಳ್ಳಿ, Asianet Suvarna News, ಬೆಂಗಳೂರು.
ಇದು Asianet News Network ಪ್ರಸ್ತುತಿ.